ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಇವತ್ತು ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವ ವಿಚಾರವಾಗಿ ಮಾತಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಎಸ್, ನನ್ನ ಸಿ ಸೆಕ್ಷನ್ ಡೆಲಿವರಿಯ ಎಕ್ಸ್ಪೀರಿಯನ್ಸ್, ಅನುಭವ ಏನಿತ್ತು ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಯಾಕಿಷ್ಟು ಅರ್ಜೆಂಟಲ್ಲಿ ಶೇರ್ ಮಾಡ್ತಿದ್ದೀನಿ ಅಂತ ನೀವು ಕೇಳೋದಾದರೆ, ಸೊ ನಿಮ್ಗೊಂದು ಕಮೆಂಟ್ ಈಗ ಡಿಸ್ಪ್ಲೇ ಆಗ್ತಿದೆ ಅಂತ ಅನ್ಕೋತೀನಿ. ಸೊ ಅವರು ಈಗ ಕನ್ಸೀವ್ ಇದ್ದಾರೆ, ಅವ್ರಿಗೂ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದಾರಂತೆ. ಅವ್ರು ತುಂಬಾ ಭಯ ಪಟ್ಟಿದ್ದಾರೆ. ಸೊ ಅವರು ರಿಕ್ವೆಸ್ಟ್ ಮಾಡಿದ್ರು, ನಂಗೆ ಇನ್ನೇನು ಆಪ್ರೇಷನ್ ಇದೆ, ದಯವಿಟ್ಟು ಆ ಅನುಭವ ಹೇಗಿರುತ್ತೆ ಏನು ಅನ್ನೋದ್ರ ಬಗ್ಗೆ ನಂಗೆ ಸ್ವಲ್ಪ ನೀವು ತಿಳಿಸ್ಕೊಡಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರು. ಅವರೊಬ್ರು ಪ್ರೆಗ್ನೆಂಟ್ ಲೇಡಿ ಇರೋದ್ರಿಂದ ಅವ್ರಿಗೆ ಸಾಕಷ್ಟು ಭಯ ಇದ್ದೇ ಇರುತ್ತೆ, ಯಾವ ಥರ ಆಗುತ್ತೋ ಏನೋ ಅಂತ ಅಂದ್ಬಿಟ್ಟು ಅವ್ರು ನಂಗೆ ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾನು ಒಂದು ಐದರಿಂದ ಹತ್ತು ನಿಮಿಷ ಅವ್ರಿಗೋಸ್ಕರ ಟೈಮ್ ಮಾಡಿಕೊಂಡು ಅದ್ರ ಬಗ್ಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸುಮಾರು ಜನಕ್ಕೆ ನಾನು ಆಪ್ರೇಷನ್ ಅಂತ ಎಲ್ಲ ಹೇಳಿದ್ದೀನಿ ಇದರಲ್ಲಿ ಏನು ಡೆಲಿವರಿ ವ್ಲಾಗಲ್ಲೆಲ್ಲ, ಬಟ್ ಕೆಲವ್ರಿಗೆ ಸ್ಟಿಲ್ ಗೊಂದಲ ಇರುತ್ತೆ, ನಾರ್ಮಲ್ಲ ಸಿ ಸೆಕ್ಷನ್ ಅಂತ ಕೆಲವ್ರು ಕೇಳಿದ್ರು. ಸೊ ಆ್ಯಕ್ಚುಲಿ ಬಂದು ನನಗೆ ಫಸ್ಟ್ ಬೇಬಿ ಕೂಡ ಸಿ ಸೆಕ್ಷನ್ ಆಗಿತ್ತು, ಸೆಕೆಂಡ್ ಬೇಬಿ ಕೂಡ ಸಿ ಸೆಕ್ಷನ್ ಆಗಿತ್ತು, ಸಿ ಸೆಕ್ಷನ್ ಡೆಲಿವರಿನೇ ಆಗಿದ್ದು. ಇನ್ನು ಫಸ್ಟ್ರಲ್ಲಿ ಏನಂದರೆ ಏನೂ ಗೊತ್ತಿರಲ್ಲ ನಮಗೆ, ಫುಲ್ ಬ್ಲ್ಯಾಂಕ್ ಆಗಿರುತ್ತೆ. ಈ ಥರ ಈಗ ನೋಡಿ ಕಮೆಂಟ್ ಮಾಡಿದಾರಲ್ಲ ಅವರು, ಯಾವ ಥರ ಇರುತ್ತೆ ಏನು ಅಂತ ಅಂದ್ಬಿಟ್ಟು ಯಾರಾದರೂ ಏನಾದರೂ ಹೇಳಿದ್ರೇ ಮೇ ಬಿ ಮೆಂಟಲಿ ರೆಡಿ ಆಗ್ತೀವಿ ಅನ್ಸುತ್ತೆ, ಓ ಈಗೀಗ ಇದೇ ಥರ ಆಗುತ್ತೆ ಅಂತ ಅಂದ್ಬಿಟ್ಟು. ಅದರ್ವೈಸ್ ನಮ್ಗೇನೂ ಗೊತ್ತಿರಲ್ಲ. ನನಗೂ ಅಷ್ಟೇ, ಒಂದು ಆಪ್ರೇಷನ್ ಥಿಯೇಟ್ರಿಗೆ ಹೋಗೋದಕ್ಕಿಂತ ಮುಂಚೆ ಯಾವುದೇ ಥರ ಯಾರ ಹತ್ರನೂ ಅಟ್ಲೀಸ್ಟ್ ನೀವು ಕೇಳ್ತಾ ಇದ್ದೀರಾ ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು, ನನ್ಗೆ ಅದ್ರ ಬಗ್ಗೆ ಗೊತ್ತೂ ಇರಲಿಲ್ಲ. ನನಗೆ ಏನೂ ಕೇಳೋಕ್ಕೂ ಹೋಗಿರಲಿಲ್ಲ ನಾನು. ಸೊ ಬಟ್ ಸಿಕ್ಕಾಪಟ್ಟೆ ಭಯ ಇತ್ತು. ನಾನೀಗ ಶೇರ್ ಮಾಡೋಕ್ಕೆ ಹೋಗ್ತಿರೋವಂಥದ್ದು ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಸಿ ಸೆಕ್ಷನ್ಗೆ ಹೋಗಬೇಕಾದ್ರೆ ಹೇಗಾಯಿತು ಏನಾಯಿತು ಅನ್ನೋದ್ರ ಬಗ್ಗೆ. ಆ್ಯಂಡ್ ನಿಮಗೆ ಎಸ್ಪೆಷಲಿ ಹೇಳ್ತಾ ಇದ್ದೀನಿ, ಭಯ ಪಡೋವಂಥ ಅವಶ್ಯಕತೆ ಅಂತೂ ಖಂಡಿತವಾಗ್ಲೂ ಇಲ್ಲ. ಅವ್ರು ಮಾತ್ರ ಅಲ್ಲ, ಇನ್ನು ಯಾರೇ ಪ್ರೆಗ್ನೆಂಟ್ ಲೇಡೀಸ್ ಇದ್ರೂ ಇನ್ ಕೇಸ್ ನಿಮಗೆ ಇಲ್ಲ ನಾರ್ಮಲ್ ಡೆಲಿವರಿ ಆಗೋದು ಕಷ್ಟ ಇದೆ, ಸಿ ಸೆಕ್ಷನ್ ಮಾಡಬೇಕಾಗುತ್ತೆ ಅಂತ ಡಾಕ್ಟರ್ ಏನಾದರೂ ಹೇಳಿದ್ರೆ ದಯವಿಟ್ಟು ಭಯ ಪಡೋದಿಕ್ಕೆ ಹೋಗ್ಬಿಡಿ. ಸಿ ಸೆಕ್ಷನ್ ಅಂದರೆ ಒಂದು ನಾರ್ಮಲ್ ಆಗಿಬಿಟ್ರೆ ಸಾಕಪ್ಪ, ಸಿ ಸೆಕ್ಷನ್ ಆದರೆ ಹಾಗೆ ಹೀಗೆ ಅನ್ನೋದೆಲ್ಲ ಇರುತ್ತೆ. ಬಟ್ ಸ್ಟಿಲ್ ನಿಮಗೆ ನಾವು ಅದನ್ನ ಏನು ಓವರ್ಕಮ್ ಮಾಡೋಕ್ಕಾಗದೇ ಇಲ್ಲ ಅನ್ನೋ ಥರ ಏನೂ ಇಲ್ಲ. ಸೊ ಈಗ ನೀವು ನೋಡ್ತಿರ್ಬೋದು ನಾನು ಎಷ್ಟು ಸ್ಟ್ರಾಂಗ್ ಆಗಿ ನಿಮ್ಮ ಮುಂದೆ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ. ಹಾಗಂತ ಪೇನೇ ಇರಲ್ಲ ಅಂತ ಅಲ್ಲ, ಬಟ್ ನಾವು ತಡ್ಕೊಳಕ್ ಆಗದೆ ಇರೋವಂಥದ್ದು ಒಂದು ವುಮೆನ್ಗೆ, ಒಂದು ಹೆಣ್ಮಗ್ಳಿಗೆ ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋಷ್ಟು ಎದುರುಕೊಳ್ಳೋ ಅಂಥದ್ದು, ಭಯ ಪಡಿಸೋ ಅಂಥದ್ದು ಏನೇನೂ ಇರಲ್ಲ. ಸೊ ನಾನು ನನಗೆ ನನಗಾದಂಥ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತೀನಿ. ಸೊ ಈಗ ನನಗೆ ಏನು ರೀಸೆಂಟಾಗಿ ಸಿ ಸೆಕ್ಷನ್ ಆಯಿತು, ಅವಾಗ ಡಾಕ್ಟರ್ ಹೇಳಿದ್ರು, ಸೊ ಫ್ಲೂಯಿಡ್ ಕಡಿಮೆ ಆಗ್ತಾ ಇದೆ ಆ್ಯಂಡ್ ಹಾರ್ಟ್ ಬೀಟ್ ಕೂಡ ವೇರಿ ಆಗ್ತಿರೋದ್ರಿಂದ ಸಿ ಸೆಕ್ಷನ್ ಇಮಿಡಿಯೇಟಾಗಿ ಮಾಡಬೇಕಾಗುತ್ತೆ ಇನ್ನೊಂದು ಟೂ ಅವರ್ಸಲ್ಲಿ ಅಂದಾಗ ಓಕೆ ಅಂತ ಅಂದ್ಬಿಟ್ಟು ನಾನು ರೆಡಿ ಆದೆ. ಅದಾದಮೇಲೆ ಒಂದಷ್ಟು ಪ್ರೊಸೀಜರ್ಸ್, ನಾವು ಖಾಲಿ ಹೊಟ್ಟೆಲಿ ಇರಬೇಕು ಅಂತೆಲ್ಲ ಹೇಳ್ತಾರೆ. ಇನ್ನು ಆಪರೇಷನ್ ಥಿಯೇಟರ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ರೆ, ಸೊ ಹೋಗ್ಬೇಕಾದ್ರೆ ನೀವು ಗೌನ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗ್ತೀರಲ್ವಾ, ಹೋಗಿದ ತಕ್ಷಣ ಅಲ್ಲಿ ನಿಮಗೆ ಫಸ್ಟ್ ಕೊಡುವಂಥದ್ದು ಅನಸ್ತೇಷ್ಯ. ಸೊ ಆ ಒಂದು ಇಂಜೆಕ್ಷನ್ನ ಬೆನ್ನಿಗೆ ಕೊಡ್ತಾರೆ. ಸೊ ಅದು ಕೊಡ್ಬೇಕಾದ್ರೆ ತುಂಬಾ ನೋವಾಗುತ್ತಾ, ತಡ್ಕೊಳ್ಳೋದಕ್ಕೆ ಆಗಲ್ವಾ ಅನ್ನೋದೆಲ್ಲ ಡೌಟು ನನಗೂ ಕೂಡ ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇತ್ತು. ಆ ಇಂಜೆಕ್ಷನ್ ಅವರು ಅದು ಏನಂತಂದ್ರೆ ಕುತ್ಕೊ ಹಿಂಗೆ ಕೂರಿಸ್ಬಿಟ್ಟು ಬೆನ್ನಿಗೆ ಆ ಇಂಜೆಕ್ಷನ್ನ ಕೊಡುವಂಥದ್ದು. ಸೊ ಆ ಬೆನ್ನಿಗೆ ಇಂಜೆಕ್ಷನ್ ಕೊಡ್ಬೇಕು, ಆ ಇಂಜೆಕ್ಷನ್ ಇದೆಯಲ್ಲ, ಆ ಇಂಜೆಕ್ಷನ್ ಇಂದ ನಾವು ನಮ್ಮ ಲೈಫಲ್ಲಿ ಅದು ಎಫೆಕ್ಟ್ ಆಗುತ್ತೆ. ಅದು ಆ ಇಂಜೆಕ್ಷನ್ ಇಂದ ನಮಗೆ ನೆಕ್ಸ್ಟ್ ಬ್ಯಾಕ್ ಪೇನ್ ಬರುವಂಥದ್ದು ಅದೆಲ್ಲ ಸ್ವಲ್ಪ ಇದ್ದೇ ಇರುತ್ತೆ. ಬಟ್ ಆ ಮೂಮೆಂಟಲ್ಲಿ ಆಪರೇಷನ್ ಥಿಯೇಟರಲ್ಲಿ ಅವ್ರು ಇಂಜೆಕ್ಷನ್ ಕೊಟ್ಟಾಗ ನಮಗೆ ಅಬ್ಬಾ ಈ ನೋವು ತಡ್ಕೊಳ್ಳೋಕೆ ಆಗಲ್ಲ ಅನ್ನೋ ಥರ ಏನೂ ಇರಲ್ಲ. ಅವ್ರು ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಂಡು ನಮಗೆ ಇಂಜೆಕ್ಷನ್ನ ಬೆನ್ನಿಗೆ ಕೊಡ್ತಾರೆ. ಒಂಥರ ಎಷ್ಟೊತ್ತಿಗೆ ಆಗ್ಬಿಡುತ್ತೋ ಎಷ್ಟೊತ್ತಿಗೆ ಆಗ್ಬಿಡುತ್ತೋ ಕೊಟ್ರಾ ಏನು ಸ್ವಲ್ಪ ಪೇನ್ ಆಗುತ್ತೆ. ಆ್ಯಂಡ್ ಆ ಇಂಜೆಕ್ಷನ್ ಕೊಟ್ಟಿರುವ ಒಂದಷ್ಟು ಸೆಕೆಂಡ್ಸಿಗೆ ನಮ್ಮ ಬಾಡಿಯಲ್ಲಿ ಅವರು ಏನು ಹೊಟ್ಟೆಯಿಂದ ಕೆಳಗಡೆ ಫುಲ್ ಅದು ನಮ್ಗೆ ಅವ್ರಿಗೆ ಏನು ಮಾಡಿದ್ರು ನಮಗೆ ಪೇನ್ ಆಗುವಂಥದ್ದು, ಒಂದು ಇರುವೆ ಕಚ್ಚಿದಷ್ಟು ನಮ್ಗೆ ಏನೂ ನೋವಾಗೋದಿಲ್ಲ. ಸೊ ನಮಗೆ ಕಾನ್ಷಿಯಸ್ನೆಸ್ ಇರುತ್ತೆ, ಫುಲ್ ಕವರ್ ಮಾಡಿರ್ತಾರೆ, ಅಂದರೆ ನಾವು ಹೆದರ್ಕೋಬಾರ್ದು ಅಥವಾ ಮತ್ತೊಂದು ಅಂದ್ಬಿಟ್ಟು ಫುಲ್ ಕವರ್ ಮಾಡಿರ್ತಾರೆ. ನಮ್ಮ ಕಾನ್ಷಿಯಸ್ನೆಸ್ ಇರುತ್ತೆ, ಅವ್ರು ಮಾತಾಡ್ತಿರೋ ಅಂಥದ್ದು ಕೇಳಿಸ್ತಿರುತ್ತೆ, ಈಗ ಆಪ್ರೇಷನ್ ಆಗ್ತಾ ಇದೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಆದರೆ ಯಾವುದೇ ಥರ ಪೇನ್ ಅನ್ನೋದಾಗಲ್ಲ. ಸೊ ಅವರು ಲೇಯರ್ ಬೈ ಲೇಯರ್ ನಮ್ಮ ಹೊಟ್ಟೆ ಕೆಳಗಡೆ ಕಟ್ ಮಾಡಬೇಕಾದ್ರೆ, ಆಪ್ರೇಷನ್ ಮಾಡಬೇಕಾದ್ರೂ ಕೂಡ ನಮಗೆ ಇಷ್ಟೇ ಇಷ್ಟು ನೋವು ಕೂಡ ಆಗೋದಿಲ್ಲ. ಸೊ ಏನೋ ಮಾಡ್ತಾ ಇದ್ದಾರೆ ಅನ್ನೋದಷ್ಟೇ ನಮಗೆ ಗೊತ್ತಾಗುತ್ತೆ. ಇನ್ನು ಪುಷ್ ಮಾಡಿ ಸ್ವಲ್ಪ ಮಗುನ ಹೊರಗಡೆ ತೆಗಿಬೇಕಾದ್ರೆ ಹೊಟ್ಟೆನ ಪ್ರೆಸ್ ಮಾಡ್ತಾರಲ್ಲ, ಅವಾಗ ಸ್ವಲ್ಪ ಗೊತ್ತಾಗುತ್ತೆ ನಮಗೆ ಅದು ಅವರು ಹೊಟ್ಟೆ ಪ್ರೆಸ್ ಮಾಡಿತ್ತು. ಆಮೇಲೆ ಇನ್ನೇನು ಒಂದು ಬೇಗನೆ ಆಗ್ಬಿಡುತ್ತೆ ಆ ಒಂದು ಪ್ರೋಸೆಸ್ ಏನಿದೆ, ಆ ಪ್ರೊಸೀಜರ್ ಏನಿದೆ ಅದು ಬೇಗನೆ ಆಗ್ಬಿಡುತ್ತೆ. ಬಟ್ ನಮಗೆ ಇಷ್ಟು ಕೂಡ ನೋವು ಆಗೋದಿಲ್ಲ, ನಮಗೆ ನೋವು ಮಾಡೋದಿಲ್ಲ. ಸೊ ಬೇಬಿ ಹೊರಗಡೆ ತೆಗೆದಿದ ತಕ್ಷಣ ಬೇಬಿನ ನಮಗೆ ಹೇಳ್ತಾರೆ ಯಾವ ಬೇಬಿ ಆಯಿತು ಅಂದ್ಬಿಟ್ಟು ನಮಗೆ ಮಗುನ ತೋರಿಸ್ತಾರೆ. ಸೊ ಆ ಮೂಮೆಂಟ್ ಇದೆಯಲ್ಲ ಅದೊಂದು ಪ್ರೀಶಿಯಸ್. ಒಂದು ಪ್ರತಿ ಪ್ರೆಗ್ನೆಂಟ್ ಅಂತ ಅಂದಿದ ತಕ್ಷಣ ತಾಯಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಕ್ಯೂರಿಯಾಸಿಟಿ ಏನಿರುತ್ತೆ, ಯಾವ ಬೇಬಿ ಆಯಿತು ಅನ್ನೋದು ಅದನ್ನ ಹೇಳ್ತಾರೆ ತಕ್ಷಣ ಮಗು ಬಂದಿದ ತಕ್ಷಣ. ಅದಾದ್ಮೇಲೆ ಆ ಮಗು ಹೇಗಿದೆ ಅಂತ ನೋಡ್ಬೇಕು ಅಂತ ತಾಯಿ ಕಾಯ್ತಾ ಇರ್ತಾಳೆ. ಅಷ್ಟೆಲ್ಲ ಪೇನ್ ಏನೇ ಇದ್ರು ಆ ಮಗು ಬಂತು ಈಚೆಗೆ ಅಂತ ಮಗು ಮುಖ ನೋಡಿದಾಗ ನಮ್ಗೊಂಥರ ಸಮಾಧಾನ, ಫೀಲಿಂಗೇ ಒಂಥರ ಬೇರೆ ಥರ ಆಗ್ಬಿಡುತ್ತೆ. ಓಕೆ ಮಗು ಬಂತು ಈಗ ನನ್ನ ಮಗು ಅಂತ ಅಂದ್ಬಿಟ್ಟು ಆ ಒಂದು ಫೀಲ್ ಬರುತ್ತೆ. ಸೊ ಅದಾದ್ಮೇಲೆ ಅವ್ರು ನೆಕ್ಸ್ಟು ಅದನ್ನ ಸ್ಟಿಚಿಂಗ್ದು ಅಥವಾ ಏನಿದೆ ಅದನ್ನ ಅವ್ರ ಕೆಲಸ ಅವ್ರು ಮುಗಿಸ್ತಾರೆ. ಸೊ ನಿಮ್ಗೆ ಯಾವುದೇ ಥರ ಪೇನ್ ಆಗಲ್ಲ, ಏನೂ ಆಗೋದಿಲ್ಲ. Because ಆ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ನಿಮ್ಗೆ ಒಂದಷ್ಟೊತ್ತು ನಿಮಗೆ ಯಾವುದೇ ಥರ ಪೇನ್ ಒಂದು ಸ್ವಲ್ಪನೂ ಕಾಣಿಸ್ಕೊಳ್ಳಲ್ಲ. ಸೊ ಈ ಆಪ್ರೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ, ಸೊ ನಾನು ಯಾವುದೇ ಥರ ಡಾಕ್ಟ್ರ್ ಅಲ್ಲ ಅಥವಾ ಏನು ದೊಡ್ಡ ಡಾಕ್ಟರ್ ಥರ ಹೇಳ್ತಾರೆ, ನನಗಾದಂಥ ಅನುಭವವನ್ನು ನಾನು ಆಪ್ರೇಷನ್ ಥಿಯೇಟ್ರಲ್ಲಿ ಏನೆಲ್ಲ ಫೇಸ್ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಕಮೆಂಟ್ ಮಾಡಿರೋರಿಗೆ ಎದ್ರುಕೋಬೇಡಿ ಅನ್ನೋದು ಒಂದೇ ನನ್ನ ಇಂಟೆನ್ಷನ್, ಅವರಿಗೆ ತಲುಪಿಸ್ಬೇಕಾಗಿರೋದು. ನೀವು ಭಯ ಪಡೋ ಅಂಥ ಅವಶ್ಯಕತೆ ಅಂತೂ ಖಂಡಿತವಾಗ್ಲೂ ಇಲ್ಲ. ಸೊ ಅದೆಲ್ಲ ಆದಮೇಲೆ ಅವ್ರು ನಿಮಗೆ ನೆಕ್ಸ್ಟು ಏನು ಅಬ್ಸರ್ವೇಷನ್ಗೆ ಅಂತ ಅಂದ್ಬಿಟ್ಟು ಶಿಫ್ಟ್ ಮಾಡ್ತಾರೆ. ಸೊ ಅಲ್ಲಿ ಶಿಫ್ಟ್ ಮಾಡಾದ್ಮೇಲೆ ನೆಕ್ಸ್ಟ್ ಅನಸ್ತೇಷಿಯಾ ಕೊಟ್ಟಿರ್ತಾರಲ್ವ, ಫುಲ್ ಶಿವರಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ಯಾವಾಗ ಅಂತಂದ್ರೆ ಫುಲ್ ನಡ್ಗೋದಿಕ್ಕೆ ಶುರು ಆಗ್ಬಿಡ್ತೀವಿ. ಒಂದು ಅದು ಆಪ್ರೇಷನ್ ಎಲ್ಲ ಕಂಪ್ಲೀಟ್ ಆಗ್ತಿದ್ದಂಗೆ ಆಪ್ರೇಷನ್ ಥಿಯೇಟ್ರಲ್ಲೇ ಫುಲ್ ನಡ್ಗೋದಿಕ್ಕೆ ಶುರು ಆಗ್ಬಿಡ್ತೀವಿ. ಅದಕ್ಕೆ ಒಂದು ಇಂಜೆಕ್ಷನ್ ಏನೋ ಕೊಡ್ತಾರೆ, ಅದು ಒಂದಷ್ಟೊತ್ತು ಕಂಪ್ಲೀಟ್ ಆಗುತ್ತೆ, ಕಂಟಿನ್ಯೂ ಆಗುತ್ತೆ.
ಹೌದು,
ನವೀನ್, ನೀವು ನನಗೆ ವಾರ್ಡ್ಗೆ ನೋಡೋದಿಕ್ಕೆ ಬಂದಾಗ ಅಂದರೆ ಅಬ್ಸರ್ವೇಷನಲ್ಲಿ ಸ್ವಲ್ಪ ಹೊತ್ತು ಮಗುನ ಬೇಗ ಕೊಟ್ಬಿಟ್ರು ಇವರಿಗೆ, ಬಟ್ ನನ್ನ ಸ್ವಲ್ಪ ಹೊತ್ತು ಅಬ್ಸರ್ವೇಷನಲ್ಲಿ ಇಟ್ಟಿದ್ರು.
ನಾನು ವಾರ್ಡಿಗೆ ಬಂದಾಗ ಫುಲ್ಲು ನಡುಗ್ತಾ ಇದ್ರಿ.
ಅವಾಗಲೂ ಅಷ್ಟೇ ನಾನು ಫುಲ್ ಶಿವರ್ ಆಗ್ತಾ ಇದ್ದೀನಿ ಆ್ಯಂಡ್ ಒಂಥರ ನಿದ್ರೆ ಬರ್ತಾ ಇರುತ್ತೆ ನಮಗೆ, ಅದು ಇಂಜೆಕ್ಷನ್ ಕೊಟ್ಟಿರ್ತಾರೆ.
ನಾನು ಅದೇ ಹಿಡ್ಕೊಂಡ್ರು ಕೈ ಫುಲ್ಲು ಒದ್ರಾಡ್ತಾ ಇದ್ರಿ ನೀವು.
ಎಷ್ಟರ ಮಟ್ಟಿಗೆ ಕಂಟ್ರೋಲೇ ಆಗಲ್ಲ ನನಗೆ ಅನ್ಸುತ್ತೆ, ನನಗೆ ಭಯ ಆಗ್ತಿರ್ತು, ಏನಾಗ್ಬಿಡ್ತು ಏನಾಗ್ಬಿಡ್ತು ಅಂತ. ಬಟ್ ಅವ್ರು ಹೇಳ್ತಾರೆ, ಸೊ ನಥಿಂಗ್ ಟು ವರಿ, ಏನಾಗಲ್ಲ ನಿಮ್ಗೆ ಅದು ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಒಂದಷ್ಟೊತ್ತು ಅಬ್ಸರ್ವೇಷನಲ್ಲಿ ಇದು. ಆಮೇಲೆ ಆ ಮಗುನ್ ಕೂಡ ಕರ್ಕೊಂಡು ಬಂದಿದ್ರು, ನೋಡಿದ್ರ ಅಂತ ಅನ್ಕೊಂಡು. ಆಗೊಂಥರ ಅದು ಖುಷಿ ಬರುತ್ತೆ, ಒಂಥರ ನಿದ್ರೆ ಮಂಕು ಕಂಪ್ಲೀಟಾಗಿ ಏನು ನಮಗೆ ಇದನ್ಸ್ತಾರಲ್ಲ ಮಾತಾಡೋದಕ್ಕೆ ಆಗಲಿ ಮತ್ತೊಂದಕ್ಕೆ ಆಗಲಿ, ಒಂದು ವಾಟರ್ ಕೂಡ ತಕ್ಷಣ ಕೊಡೋದಿಲ್ಲ ನಿಮಗೆ. ಅದು ಒಂದಷ್ಟು ಸಮಯ ನಮ್ಮ ಸಿಚುಯೇಷನ್ ಕಂಡೀಷನ್ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ನೆಕ್ಸ್ಟ್ ಡೇಗೆ ವಾಟರ್ ಇಷ್ಟು ಅವರ್ಸ್ ಆಗಬೇಕು ಅಂದಾದ್ಮೇಲೆ ವಾಟರ್ ಕೊಡ್ತಾರೆ. ಅದಾದಮೇಲೆ ನನಗೆ ಅಬ್ಸರ್ವೇಷನಿಂದ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಆ ಶಿಫ್ಟ್ ಮಾಡಬೇಕಾದ್ರೆ ನಮ್ಮನ್ನು ಎತ್ತಿ ಆ ಬೆಡ್ಡಿಂದ ಇನ್ನೊಂದು ವಾರ್ಡಿಗೆ ಶಿಫ್ಟ್ ಮಾಡಬೇಕಾದ್ರೆ ನಮ್ಮನ್ನು ಲಿಫ್ಟ್ ಮಾಡ್ತಾರಲ್ಲ, ಆವಾಗ ಸ್ವಲ್ಪ ಭಯ ಆಗ್ತಿರುತ್ತೆ. ಬಟ್ ಏನಿಲ್ಲ, ಶಿಫ್ಟ್ ಮಾಡ್ತಾರೆ, ನಮ್ಮ ಬೆಡ್ಡಿಗೆ ಹೋಗಿ ಸೇರ್ತೀವಿ. ಅಲ್ಲಿ ಹೋದ್ಮೇಲೆ ಫುಲ್ ಕಂಪ್ಲೀಟ್ ರೆಸ್ಟ್ ಮಾಡ್ತೀವಿ. ರೆಸ್ಟ್ ಆದಮೇಲೆ ಇನ್ನೂ ಬೇಬಿಗೆ ಫೀಡ್ ಮಾಡಿಸ್ಬೇಕು ಅಂತಂದಾಗ ಕೆಲವ್ರಿಗೆ ಬ್ರೆಸ್ಟ್ ಮಿಲ್ಕ್ ತಕ್ಷಣ ಬರೋದಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಬರ್ತಿರುತ್ತೆ. ಬಟ್ ಆಗ್ಲಿಂದನೇ ಟ್ರೈ ಮಾಡಬೇಕಾಗುತ್ತೆ. ಆ ಬೇಬಿಗೆ ಸಕ್ ಮಾಡಿಸೋದಕ್ಕೆ ಟ್ರೈ ಮಾಡಬೇಕು. ಅದು ಒಬ್ರು ಹೆಲ್ಪ್ ತೊಗೊಂಡೇ ಮಾಡ್ಬೇಕು. ಆ ಮೂಮೆಂಟಲ್ಲಿ ಆಪ್ರೇಷನ್ ಆದಾಗ ನಮಗೆ ಆ ಕಡೆ ಈ ಕಡೆ ಅಲ್ಲಾಡೋದಕ್ಕೂ ಕೂಡ ಆಗ್ತಿರಲ್ಲ. ಇನ್ನು ಅದಾದಮೇಲೆ ನೆಕ್ಸ್ಟ್ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅಥವಾ ನೆಕ್ಸ್ಟ್ ಡೇಗೆ ಸ್ವಲ್ಪ ವಾಕ್ ಮಾಡಲಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾರೆ. ವಾಕ್ ಮಾಡೋದಲ್ಲ, ಅಟ್ಲೀಸ್ಟ್ ಮಲಗಿ ಜಾಗದಿಂದ ಇನ್ನೊಂದು ಕಡೆ ಹಿಂಗೆ ತಿರ್ಗೋದಕ್ಕೆ ನಾವು ಟ್ರೈ ಮಾಡ್ತಾ ಇರಬೇಕು. ಅದು ಕೂಡ ತುಂಬಾ ಡಿಫಿಕಲ್ಟ್ ಇರುತ್ತೆ. ಅಂದರೆ ಅದು ಪೇನ್ ಕಿಲ್ಲರ್ ಎಲ್ಲ ಕೊಡ್ತಾ ಇರ್ತಾರೆ, ಇಂಜೆಕ್ಷನ್ಸ್ ಎಲ್ಲ ಕೊಡ್ತಾ ಇರ್ತಾರೆ, ಅಷ್ಟೊಂದು ನೋವೆಲ್ಲ ಏನಾಗ್ತಿರಲ್ಲ. ಆದರೆ ನಾವು ನಡೆಯೋದಕ್ಕೆ ಟ್ರೈ ಮಾಡಬೇಕು. ಅಥವಾ ಒಂದು ಆ ಫಸ್ಟ್ ವಾಕ್ ಇದೆಯಲ್ಲ ಆಫ್ಟರ್ ಸಿ ಸೆಕ್ಷನ್, ಅದಂತೂ ಮೊದಲನೇ ಸಲ ಜೀವನದಲ್ಲಿ ನಡೀತಾ ಇದೀವಿ ಅನ್ನೋ ಥರ ಫೀಲ್ ಆಗ್ತಿರುತ್ತೆ ನಮಗೆ.
ಹಾರಿಬಲ್.
ಬಟ್ ನನಗನ್ನಿಸ್ತು ನವೀನ್, ನಾನು ಬೇಗ ರಿಕವರ್ ಆದೆ ಅಂತ ಅಂದ್ಬಿಟ್ಟು.
ಎಸ್,
ನಾನು ಬೆಡ್ಡಿಂದ ಅವರು ಸಿಸ್ಟರ್ಸ್ ಎಲ್ಲ ಫುಲ್ ಕೇರ್ ಮಾಡ್ತಾ ಇದ್ರು ನನಗೆ, ಇಳಿಯೋದಕ್ಕೆ ಹೆಲ್ಪ್ ಮಾಡ್ಲಿಕ್ಕಿರ್ಬೋದು, ಮತ್ತೆ ವಾಕ್ ಮಾಡೋದು. ಬಟ್ ನಾನು ಇಲ್ಲ, ನಾನೇ ನಾನೇ ಇಳಿತೀನಿ, ನಾನೇ ಇದು ಮಾಡ್ತೀನಿ ಅಂತ ನಾನು ಯಾರ ಹೆಲ್ಪ್ನೂ ತಗೊಳ್ತಾ ಇರ್ಲಿಲ್ಲ. ನನಗೆ ಅನ್ನಿಸ್ತು ಈ ಸಲ ನಾನು ಸ್ಟ್ರಾಂಗ್ ಆಗಿಬಿಟ್ಟಿದ್ದೀನಿ ಫಸ್ಟ್ ಪ್ರೆಗ್ನೆನ್ಸಿಗೆ ಕಂಪೇರ್ ಮಾಡಿದ್ರೆ ಈ ಸಲ ನನಗೆ ಸ್ವಲ್ಪ ಬೇಗ ರಿಕವರ್ ಆದೆ ಅಂತ ಅನ್ನಿಸ್ತು. ಸೊ ಅದ್ರ ನೆಕ್ಸ್ಟ್ ಡೇನೆ ನಾನು ವಾಕ್ ಮಾಡಿದೆ. ನಾನು ಈವ್ನಿಂಗ್ ಡೆಲಿವರಿ ಆಗಿದ್ದು, ನೆಕ್ಸ್ಟ್ ಈವ್ನಿಂಗ್ ಅಷ್ಟರಲ್ಲೆಲ್ಲ ನಾನು ವಾಕ್ ಮಾಡಿದೆ. ಮತ್ತು ನಾನೇ ಟರ್ನ್ ಆಗೋದಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದೆ. ಮತ್ತು ಅವ್ರು ಬಂದು ಎಕ್ಸಸೈಸ್ ಎಲ್ಲ ಹೇಳ್ಕೊಡ್ತಾ ಇದ್ರು, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದೆ.
ಸ್ವಲ್ಪ ಮಲಗಿದ ಜಾಗದಲ್ಲಿ ಹಾಗೆ ಮಲಗಬಾರ್ದು ಅಂತ ಟರ್ನ್ ಆಗೋದಕ್ಕೆಲ್ಲ ಟ್ರೈ ಮಾಡೋದು, ಆ ಥರ ಎಲ್ಲ ಮಾಡ್ಕೊತಾ ಇದ್ದೆ ನಾನು ಅವಾಗ ಅವಾಗ. ಸ್ವಲ್ಪ ಪೇನ್ ಆಗುತ್ತೆ, ಆಪ್ರೇಷನ್ ಆಗಿದೆ ಅಂದರೆ ನಿಜವಾಗ್ಲೂ ಅದೇನು ಅಷ್ಟೊಂದು ಈಸಿ ಅಲ್ವೇ ಅಲ್ಲ, ಪೇನ್ ಇದ್ದೇ ಇರುತ್ತೆ. ಬಟ್ ಹೋಗ್ತಾ ಹೋಗ್ತಾ ಅದು ಕಡಿಮೆ ಆಗುತ್ತೆ. ಡೇ ಬೈ ಡೇ ನಿಮಗೆ ಪೇನ್ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಮೆಡಿಸಿನ್ಸ್ ಎಲ್ಲ ಕೊಟ್ಟಿರ್ತಾರೆ. ಇನ್ನು ಅದು ವಾಕ್, ಫಸ್ಟ್ ವಾಕ್ ಮಾಡಬೇಕಾದ್ರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಒಂದು ಹೆಜ್ಜೆ ಇಡೋದು ಕೂಡ ಮೊದಲನೇದಾಗಿ ನಾನು ನಡೆಯೋದನ್ನ ಕಲಿತಾ ಇದ್ದೀನೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಅದಾದಮೇಲೆ ಹಾಗೆ ಸ್ವಲ್ಪ ಸ್ವಲ್ಪ ನಡೀತಾ ಅದು ಹಾಗೆ ಪ್ರಾಕ್ಟೀಸ್ ಆಗುತ್ತೆ. ಇನ್ನು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗೋಷ್ಟರಲ್ಲಿ ಒಂದು ರೇಂಜಿಗೆ ನಡೆಯೋದಕ್ಕೆ ಶುರು ಮಾಡಿರ್ತೀನಿ.
ನಿಮ್ಗೊಂದು ವಿಷಯ ಗೊತ್ತಾ?
ಏನು?
ಇವತ್ತು ಒಂದು ವೀಕ್ ಆಗೇ ಹೋಯ್ತು ಡಿಸ್ಚಾರ್ಜ್ ಆಗಿ.
ಹಾಂ, ಕರೆಕ್ಟಾಗಿ ಒಂದು ವೀಕ್ ಡಿಸ್ಚಾರ್ಜ್ ಆಗಿ ಒಂದು ವೀಕ್ ಆಯಿತು.
ಹಾಗೆ ಒನ್ ವೀಕ್ ಆಯಿತು.
ಅವತ್ತೊಂದು ದಿನ ನಾನು ಹೇಗೆ ನಡೀತಿದ್ನೋ ಈಗ ಈಗಲೂ ಹಾಗೆ ನಡೀತಿಲ್ಲ, ರಿಕವರ್ ಆಗಿದ್ದೀನಿ.
ಸ್ವಲ್ಪ ಬೆಟರ್ ಆಗಿದ್ದೀರಾ.
ಸೊ ಅದಾದಮೇಲೆ ಡಿಸ್ಚಾರ್ಜ್ ಆದಮೇಲೆ ಒಂದು ಫೈವ್ ಡೇಸಿಗೆ ಅವರು ನಿಮಗೆ ಮತ್ತೆ ರಿವ್ಯೂ ಇರುತ್ತೆ. ಅದು ಸ್ಟಿಚಸ್ ಎಲ್ಲ ಅದು ನೋಡಿಬಿಟ್ಟು ತೆಗಿಯೋದಕ್ಕೆ, ಅಂದರೆ ಆ ವೂಂಡ್ ಗಾಯ ಏನಿದೆ ಅದೆಲ್ಲ ಕಂಪ್ಲೀಟಾಗಿ ಕ್ಯೂರ್ ಆಗಿದೆಯಾ ಏನು ಅಂತೆಲ್ಲ ನೋಡಿಬಿಟ್ಟು
ಸೊ ಎಷ್ಟು ದಿನಕ್ಕೆ ಬರೋಕ್ಕೆ ಹೇಳಿರ್ತಾರೆ
ಆಫ್ಟರ್ ಫೈವ್ ಡೇಸ್ ನಮಗೆ ಡಿಸ್ಚಾರ್ಜ್ ಸಮ್ಮರಿನೇ ಹಾಕಿದ್ರು.
ಡಿಸ್ಚಾರ್ಜ್ ಆದಮೇಲೆ?
ಸೊ ನಾನು ಹೋಗ್ಬಿಟ್ಟು ಬಂದೆ.
ಬೇಬಿನೂ ಕರ್ಕೊಂಡು ಹೋಗ್ಬೇಕಾ?
ಅಂದರೆ ನಾವು ಡಾಕ್ಟರ್ ಇವ್ರ ಹತ್ರ ತೋರಿಸೋದಕ್ಕೆ, ಪಿಡಿಯಾಟ್ರಿಷನ್ನ ತೋರಿಸೋದಕ್ಕೆ ಬೇಬಿನೂ ಕೂಡ ಕರ್ಕೊಂಡು ಹೋಗಿದ್ದೆ. ಸೊ ನಾನು ಕೂಡ ನಂದು ವೂಂಡೆಲ್ಲ ಕ್ಯೂರ್ ಆಗಿದೆ ಅಂತ ಹೇಳಿದ್ರು. ಅದಾದಮೇಲೆ ಒಂದಷ್ಟು ಈಗ ಮಗುಗೆ ಫೀಡ್ ಮಾಡೋ ತನಕ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸು, ಐರನ್ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ಳೋದಕ್ಕೆ ಹೇಳಿದ್ದಾರೆ. ಮತ್ತು ಆ ವೂಂಡು ಕೂಡ ಇನ್ನು ಸ್ವಲ್ಪ ಬೇಗ ತಗೊಂಡು ಬಂದಿದ್ದೀನಿ.
ತಗೊತೀರಾ ಅದೆಲ್ಲ ಟೈಮ್ ಟೈಮ್ಗೆ?
ಈಗ ತಗೋಬೇಕು, ಒಂದಷ್ಟು ತಿಂಗಳು ತಗೊಳ್ಳೋದಕ್ಕೆ ಹೇಳಿದ್ದಾರೆ. ಅಂದರೆ ಡೆಲಿವರಿ ಆದಮೇಲೆ, ಅದು ನಾರ್ಮಲ್ ಡೆಲಿವರಿ ಆಗಲಿ ಸಿ ಸೆಕ್ಷನ್ ಡೆಲಿವರಿ ಆಗಲಿ, ಅಫ್ಕೋರ್ಸ್ ನಾವು ವೀಕ್ ಆಗಿರ್ತೀವಿ ಸ್ವಲ್ಪ. ಸೊ ಚೆನ್ನಾಗಿ ಟ್ಯಾಬ್ಲೆಟ್ಸ್ ಎಲ್ಲ ತಗೋಬೇಕು, ಐರನ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಎಲ್ಲ ತಗೋಬೇಕು. ಇನ್ನು ಬೇಬಿದು ಡಾಕ್ಟರಿಗೆ ತೋರಿಸಿ, ಅಂದರೆ ಹುಟ್ಟಿದಾಗ ಮಕ್ಕಳು ಏನು ವೆಯ್ಟ್ ಇರ್ತಾರೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗಿರ್ತಾರೆ ಮನೆಗೆ ಬರೋಷ್ಟರಲ್ಲಿ. ಅದಾದಮೇಲೆ ಮತ್ತೆ ಅದು ಅವರು ವೆಯ್ಟ್ ಗೇನ್ ಆಗ್ತಿದಾರಾ ಏನು ಅಂತ ಅಂದ್ಬಿಟ್ಟೆಲ್ಲ ಸ್ವಲ್ಪ ಚೆಕ್ ಮಾಡಿ ಬೇರೆ ಅದು ವಿಟಮಿನ್ದು, ಮಲ್ಟಿ ವಿಟಮಿನ್ದು ಅದು ಇದು ಅಂತ ಅಂದ್ಬಿಟ್ಟು ಕೊಡ್ತಾರೆ. ಸೊ ನಥಿಂಗ್ ಟು ವರಿ. ನಾನು ಫೈನಲಿ ಹೇಳೋದೇನಂತಂದರೆ ಸಿ ಸೆಕ್ಷನ್ನು ನಾರ್ಮಲ್ಲು ಅನ್ನೋದಕ್ಕಿಂತ ಮತ್ತು ತುಂಬ ಹೆದರೋದು ಆಪ್ರೇಷನ್ ಅಂತಂದರೆ ಭಯ ಇರುತ್ತೆ ಒಂಥರ. ಸೊ ಹೆದರ್ಕೋಬಿಡಿ, ಆ ಹೆದರಿಕೆ ಇನ್ನೂ ಜಾಸ್ತಿ ನಮಗೆ ಭಯ ಹುಡ್ಸುತ್ತೆ. ಒಂದು ಒಂಥರ ಇರುತ್ತೆ ಅದು. ಡೆಲಿವರಿಗಿಂತ ಮುಂಚೆ ನನಗೂ ಕೂಡ ಇತ್ತು, ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ರು ಕೂಡ ಓ ಮತ್ತೆ ಆಪ್ರೇಷನು ಹೆಂಗೆ ಏನು ಅಂತ. ಬಟ್ ನಾನು ಈಗ ಅದನ್ನು ಫೇಸ್ ಮಾಡಿ ಬಂದಾದ್ಮೇಲೆ ಇಲ್ಲ, ನಾವು ಬೇಗ, ನಾವು ಎಷ್ಟು ಸ್ಟ್ರಾಂಗ್ ಆಗಿರ್ತೀವೋ ಅಷ್ಟು ಬೇಗ ರಿಕವರ್ ಆಗ್ತೀವಿ. ಸೊ ಸ್ಟ್ರಾಂಗ್ ಆಗಿರಿ, ಧೈರ್ಯವಾಗಿ ಆಪ್ರೇಷನ್ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಧೈರ್ಯವಾಗಿ ಆಪ್ರೇಷನ್ ಮಾಡಿಸ್ಕೊಂಡು ಬನ್ನಿ. ನಿಮ್ಗೆ ಯಾವ ಬೇಬಿ ಬೇಕೋ ಆ ಬೇಬಿನೇ ನಿಮ್ಗಾಗಲಿ. ಆ್ಯಂಡ್ ಇನ್ಯಾರಾದರೂ ಪ್ರೆಗ್ನೆಂಟ್ ಲೇಡೀಸ್ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಏನು ಎದುರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಅದು ನಾರ್ಮಲ್ ಆಗಿರ್ಬೋದು. ಆ ಮೂಮೆಂಟ್ ಅಷ್ಟೇ, ಆ ಸಮಯ ಕಳೆದು ಹೋಗುತ್ತದೆ. ಅದೊಂದು ಲೈನ್ನ ನಾನು ಯಾವಾಗಲೂ ನೆನ್ಸ್ಕೊತಿರ್ತೀವಿ, ನಾನಾಗಿರ್ಬೋದು ನವೀನಾಗಿರ್ಬೋದು. ನಮ್ಮ ಲೈಫಲ್ಲಿ ಯಾವುದೇ ಸಿಚುಯೇಷನ್ಸ್ ಆದರೂ ಪರ್ಮನೆಂಟ್ ಅಲ್ಲ. ಇವತ್ತಿರೋ ನೋವು ನಾಳೆಗೆ ಮತ್ತೆ ಇರೋದೇ ಇಲ್ಲ, ಎಷ್ಟೋ ರಿಕವರ್ ಆಗಿಬಿಟ್ಟಿರ್ತೀವಿ. ಸೊ ಎದುರ್ಕೊಳ್ಳೋ ಎಲ್ಲ ಅವಶ್ಯಕತೆ ಇರಲ್ಲ. ಸೊ ಸ್ಟ್ರಾಂಗ್ ಆಗಿರಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.